ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ಆರೋಗ್ಯ, ಆಯುಷು, ಯಶಸ್ಸು ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರೋ ಫಸ್ಟ್ ಟೈಮು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಂತರ ವಿಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಂದು ಒಂದು ಸಣ್ಣ ಪ್ರಯತ್ನ ಅಂತಲೇ ಹೇಳ್ಬೋದು. ಅಂದರೆ ಯಾವಾಗಲೂ ನಾನು ರಂಗೋಲಿನ ಹಾಕ್ತಾ ಇರ್ತಾ ಇದ್ದೀನಿ, ಇವತ್ತು ಒಂದು ಸ್ವಲ್ಪ ವಿಶೇಷವಾಗಿದೆ. ಸೊ ಕೋಲಂ rangoli ಆಗಿರೋದ್ರಿಂದ ನಾನು ರಂಗೋಲಿನ ಹಾಕೋದಕ್ಕಿಂತ ಚುಕ್ಕಿ ಇಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಯಾಕೆ ಅಂದರೆ ಫಸ್ಟು ನಾನು ವೈಟ್ ರಂಗೋಲಿಲಿ ಇಟ್ಟಿದ್ದೆ, ನಂತರ ನಿಮಗೆ ಕಾಣಿಸ್ಲಿ ಮತ್ತು ಸ್ವಲ್ಪ ಬ್ರೈಟಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಸ್ಕೈ ಬ್ಲೂ ಕಲರ್ನ ಯೂಸ್ ಮಾಡಿದ್ದೀನಿ. ಆ ಚುಕ್ಕಿ ಇಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಅದು ಬಿಟ್ಟರೆ rangoli ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೊನೆಯವರೆಗೂ ನೋಡಿ, ಒಂದು ಗಿಫ್ಟ್ ಅಂತಲೇ ಹೇಳ್ತೀನಿ ಈ ಹಬ್ಬಕ್ಕೆ ನನ್ನ ಕಡೆಯಿಂದ. ಸೊ ಯಾರೆಲ್ಲ ಹೆಣ್ಣು ಮಕ್ಕಳು ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದೀರಾ, ಯಾರೆಲ್ಲ ಈ ರಂಗೋಲಿನ ನೋಡ್ತಾ ಇದ್ದೀರಾ, ಅವರಿಗೆ ನನ್ನ ಕಡೆಯಿಂದ ಅರಿಶಿನ ಕುಂಕುಮ ಅನ್ನೋ ಅರಿಶಿನ ಕುಂಕುಮ ಕೊಡುವುದರ ಮೂಲಕ ಈ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಂದು ಈ ಹಬ್ಬದಲ್ಲಿ ಒಂದು ಒಂದು ಏನು ಒಂದು ಕನಸಿರುತ್ತೆ, ಅಂದರೆ ತವ್ರ ಮನೆಗೆ ಹೋಗಬೇಕು ಅಥವಾ ಒಂದು ಬಾಗ್ನ ಸಿಗಬೇಕು. ಅದರಲ್ಲೂ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ, ಬಳೆ ಮತ್ತು ಹೂವು, ಇದರಿಂದ ಹೆಣ್ಮಕ್ಳು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಈ ಹಬ್ಬದಲ್ಲಿ. ಸೊ ಆ ಎಲ್ಲರಿಗೂ ನನ್ನ ಕಡೆಯಿಂದ ಆಗೋದಿಲ್ಲ ಅಷ್ಟೆಲ್ಲ ಮಾಡೋಕ್ಕೆ, ಆ ಆದರೆ ಅರಿಶಿನ ಕುಂಕುಮನ ಈ ರೂಪದಲ್ಲಿ ಕೊಡ್ಬೋದು ಅನ್ನೋ ಒಂದು ಥಾಟ್ ನನಗೆ ಹೊಳೀತು. ಸೊ ಅದರಿಂದ ನಾನು rangoli ಮುಖಾಂತರ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಈ ರಂಗೋಲಿನ ವೀಕ್ಷಣೆ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ ಈ ಒಂದು ಅರಿಶಿನ ಕುಂಕುಮ ಅಂತಲೇ ಹೇಳ್ಬೋದು. ಸೊ ಪೂರ್ತಿಯಾಗಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಏನು ಹೇಳ್ತಾ ಇದ್ದಾರೆ ಇವರು ಅನ್ನೋದು. ಸೊ ಪೂರ್ತಿಯಾಗಿ ವಿಡಿಯೋನ ನೋಡಿ ಕಂಪ್ಲೀಟಾಗಿ ನಂತರ ನಿಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ತೀನಿ. ಸೊ ಈ ಹಬ್ಬಕ್ಕೆ ನನ್ನ ಕಡೆಯಿಂದ ಇದು ಚಿಕ್ಕದಾದಂಥ ಒಂದು ಕಿರುಕಾಣಿಕೆ ಅಂತಲೇ ಹೇಳ್ಬೋದು. rangoli ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನು ಮನೆ ಬಾಗಿಲಿಗೆ ಹಾಕೋಕ್ಕಾಗಲ್ಲ, ಬಟ್ ಇದನ್ನು festival ಟೈಮಲ್ಲಿ ಅಂದರೆ ಈ ದೇವ ಒಂದು ಯಾವುದಾದ್ರೂ ಶುಭ ಸಮಾರಂಭಗಳಲ್ಲಿ ಈ ರಂಗೋಲಿನ ಹಾಕ್ಬೋದು. ಮತ್ತು ಯಾರಿಗೆಲ್ಲ ಒಂದು ಸರ್ಪ್ರೈಸ್ ಗಿಫ್ಟ್ ಅಂತ ಕೊಡಬೇಕಾದ್ರೆ ಅಥವಾ ಅದನ್ನು ಈ ಮುಖಾಂತರನೂ ತೋರಿಸ್ಬೋದು ಅನ್ನೋದಕ್ಕೆ ಇದೊಂದು ಒಂದು ಸಣ್ಣ ಪ್ರಯತ್ನ ಅಂತ ಹೇಳ್ಬೋದು. ಬಟ್ ಇದನ್ನು ಯಾರೂ ಅಂದರೆ ಜಸ್ಟ್ ಇದನ್ನು ಬೇಕಾದರೆ ಹಾಕ್ಕೊಳ್ಳಿ ಈ ಚೈನ್ ಕಟ್ನ, ಆದರೆ ಇದಾದಮೇಲೆ ಅರಿಶಿನ ಕುಂಕುಮನ ಆ್ಯಡ್ ಮಾಡಿದ್ದೀನಿ, ಅದನ್ನು ಹಾಕೋಕೆ ಹೋಗಬೇಡಿ ಅಂತ ಹೇಳ್ತಾ, ಈ ಹಬ್ಬದಲ್ಲಿ ಹೆಣ್ಮಕ್ಳು ಒಂದೇ ಎಕ್ಸ್ಪೆಕ್ಟ್ ಮಾಡೋದು ಅಂದರೆ ಒಡವೆ, ಸೀರೆ ಇದೆಲ್ಲದಕ್ಕೂ ಹೆಚ್ಚಾಗಿ ತವ್ರ ಮನೆಯಿಂದ ನಮಗೆ ಒಂದು ಅರಿಶಿನ ಕುಂಕುಮ ಬರಬೇಕು, ಬಳೆ ಬರಬೇಕು, ಒಂದು ಹೂ ಬರಬೇಕು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇದಕ್ಕಿಂತ ಹೆಚ್ಚಾಗಿ ಕೊಡೋದು ಅದು ಬೇರೆ ಪ್ರಶ್ನೆ. ಆದರೆ ಇಷ್ಟಂತೂ ಎಲ್ಲರ ಮನಸ್ಸಲ್ಲೂ ಒಂದು ಏನು ಒಂದು ಕುತೂಹಲ, ಒಂದು ಬರ್ತಾರೆ, ನನ್ನ ತವ್ರ ಮನೆಯಿಂದ ಬರ್ತಾರೆ, ನಮಗೆ ಬಾಗಿನ ತರ್ತಾರೆ, ಅಥವಾ ನಾನು ತವ್ರ ಮನೆಗೆ ಹೋಗ್ತೀವಿ ಅನ್ನೋದೊಂದು ಹೆಣ್ಮಕ್ಳಲ್ಲಿ ತುಂಬ ಸಡಗರದಿಂದ ಕಾಯ್ತಾ ಇರ್ತಾರೆ. ಸೊ ಅಂಥವರಿಗೆ ಆ ಥರ ಒಂದು ಮನಸ್ಥಿತಿ ಇರುತ್ತೆ ಈ ಹಬ್ಬದಲ್ಲಿ. ಸೊ ಆ ಅದಕ್ಕೋಸ್ಕರ ನನಗೆ ಈ ರಂಗೋಲಿನ ಹಾಕಬೇಕು ಅನ್ನಿಸ್ತು. ನನ್ನ ಮುಖಾಂತರ ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ಅಥವಾ ನನ್ನ ಸ್ನೇಹಿತರಂತ ಹೇಳ್ಬೋದು, ಅಥವಾ ನನ್ನ ಸ ಏನು ನನ್ನ ಯೂಟ್ಯೂಬ್ ಚಾನಲಲ್ಲಿರುವಂತಹ ನನ್ನ ಗೆಳತಿಯರಾಗಿರ್ಬೋದು, ಅವ್ರಿಗೆ ನನ್ನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ಬಟ್ ಇದನ್ನು ಡೈರೆಕ್ಟಾಗಿ ಕೊಡಿಯೋಕೆ ಕೊಡೋಕೆ ಆಗ್ದಲೇ ಇದ್ದರೂ ಇಂಡೈರೆಕ್ಟಾಗಿ ಕೊಡಬೇಕು ಅಂತ ಅನ್ನಿಸ್ತು. ಸೊ ಈ ನನ್ನ ರಂಗೋಲಿ ಮುಖಾಂತರ ನಿಮಗೆ ಇದೊಂದು ಚಿಕ್ಕ ಕಿರುಕಾಣಿಕೆ ಅಂತಲೇ ಹೇಳ್ಬೋದು. ಎಷ್ಟೋ ಹೆಣ್ಮಕ್ಳಿಗೆ ತವ್ರ ಮನೆ ಇರೋದಿಲ್ಲ, ತವ್ರ ಮನೆ ಇದ್ದರೂ ಅಣ್ಣ ತಮ್ಮಂದಿರೋದಿಲ್ಲ, ಇದ್ದರೂ ಕೊಡೋದಿ ಕೊಡೋರು ಇರೋದಿಲ್ಲ. ಸೊ ಏನೋ ಒಂದು ಕಾರಣಾಂತರದಿಂದ ಎಷ್ಟೋ ಹೆಣ್ಣು ಮಕ್ಕಳಿಗೆ ಈ ತವರು ಮನೆಯಿಂದ ಬರಬೇಕಾದಂತಹ ಬಾಗ್ನ ಬರ್ತಾ ಇರಲ್ಲ, ಅಥವಾ ಸಿಗಬೇಕಾದಂತಹ ಈ ಒಂದು arishina kumkuma ಆಗಲಿ ಸಿಗ್ತಾ ಇರಲ್ಲ. ಸೊ ಅಂಥವ್ರು ಯಾವುದೇ ರೀತಿಯ ಫೀಲ್ ಮಾಡಬೇಡಿ. ಯಾಕೆ ಅಂದರೆ ಎಲ್ಲ ಇರೋರಿಗೆ, ಏನೂ ಇಲ್ದವ್ರಿಗೆ ಎಲ್ಲರೂ ಇದ್ದಾರೆ ಅಂತಲೇ. ಸೊ ನಮಗೆ ಯಾರು ಇಲ್ಲ, ಯಾ ನಮಗೆ ಯಾರೋ ಇಲ್ಲ, ಯಾರು ಕೊಡೋರಿಲ್ಲ ಅನ್ನೋದಕ್ಕಿಂತ ದೇವರೇ ಕೂಡ ಇದ್ದಾನೆ. ಸೊ ನಾನು ಅಂಥವ್ರಿಗೆ ಏನು ಹೇಳ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ, ಅಂಥವ್ರು ಯಾರೂ ಫೀಲ್ ಮಾಡಬೇಡಿ. ದೇವ್ರ ಮುಂದೆ ಕುತ್ಕೊಂಡು ನೀವು ದೇವ್ರ ಹತ್ರ ಇಟ್ಟಿರೋ arishina kumkuma ತಗೊಳ್ಳಿ, ಅದಕ್ಕಿಂತ ಒಳ್ಳೆ ಬಾಗ್ನ ಬೇರೊಂದಿಲ್ಲ ಅಂತ ಹೇಳ್ತಾ ನನ್ನ ಕಡೆಯಿಂದ ನಿಮಗೆ ಒಂದು ಸಮಾಧಾನದ ಮಾತನ್ನು ಹೇಳ್ತಾ, ದೇವರು ಎಲ್ಲರಿಗೂ ಸುಖ, ಶಾಂತಿ, ಆರೋಗ್ಯ, ಆಯುಷು, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಗೌರಿ ಹಬ್ಬನ ತುಂಬ ಸಡಗರದಿಂದ ಮಾಡಿ ಗಣೇಶ ಹಬ್ಬನ ಬರಮಾಡ್ಕೊಳ್ಳಿ. ಏಕೆಂದರೆ ಗೌರಿ ಆಗಿದ ತಕ್ಷಣ ಗಣೇಶ ಬರ್ತಾನೆ ತನ್ನ ತಾಯಿನ ಕರ್ಕೊಂಡು ಹೋಗೋಕ್ಕೆ. ಸೊ ಆ ಒಂದು ಸ ಹಬ್ಬನ ಸಡಗರದಿಂದ ಸಂಭ್ರಮದಿಂದ ಆಚರಿಸಿ ಅಂತ ಹೇಳ್ತಾ, ಎಲ್ಲರಿಗೂ ದೇವರು ಗಣೇಶ ವಿಘ್ನ ವಿನಾಶಕವನ್ನು ಕಳೆದು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಮತ್ತೊಮ್ಮೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕು ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡ್ದೆ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಪೂರ್ತಿಯಾಗಿ ಮತ್ತೊಮ್ಮೆ ವಿಡಿಯೋನ ನೋಡಿ ಅಂತ ಹೇಳ್ತಾ, ಎಲ್ಲರಿಗೂ ನನ್ನ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಿ you next ವಿಡಿಯೋದಲ್ಲಿ ಸಿಗೋಣ ಮತ್ತೆ. Bye bye, take care.